ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ವಿಡಿಯೋ ಶುರು ಮಾಡ್ತಾ ಇರೋದೇ ಒಂದು ಒಳ್ಳೆ ವ್ಯೂ ಇಂದ. ಓ ಸಖತ್ತಾಗಿದೆ ಜಾಗ ಮಾತ್ರ. ಇವೆಲ್ಲ ಇದೆಲ್ಲ ನೋಡಿ ಶಿಂಷಾ ನದಿ ಪ್ಲ್ಯಾಂಟ್ದು. ಆ ಕಡೆ ಮೇ ಬಿ ಆ ಪವರ್ ಸ್ಟೇಷನ್ ಇದೆ. ಆ್ಯಂಡ್ ಈ ಕಡೆ ಒಳ್ಳೆ ನದಿ ಕೂಡ ನೀವು ನೋಡಬಹುದು. ಇವತ್ತು ನಾನು ಅಮಿತ್ ಇಬ್ಬರು ರೈಡಿಗೆ ಬಂದಿದ್ದೀವಿ. ಒಂದೊಳ್ಳೆ ವ್ಯೂ ಇದೆ, ಆ ವ್ಯೂ ಇಂದಾನೇ ಒಂದು ವ್ಲಾಗ್ ಶುರು ಮಾಡೋಣ ಅಂತ ನಾವು ಇವತ್ತು B R hills ಕಡೆ ವ್ಯೂ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಆಲ್ರೆಡಿ it's six thirty. ನಾವು ಕನಕಪುರ ರೋಡ್ ಕಡೆಯಿಂದ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಸಖತ್ತಾಗಿದೆ ಗುರು ವ್ಯೂ ಮಾತ್ರ. ಈ ನಡುವೆ ಅಂತ ಯಾವುದೋ ಹೊಸ ಬೈಪಾಸ್ ಎಲ್ಲ ಶುರು ಆಗಿಬಿಟ್ಟು ಎಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೀವಿ. ಆ ಕಡೆ ವಾಸು ಹೋಟೆಲ್ ಕಡೆ ಎಲ್ಲ ಇವಾಗ ಹೋಗೋದು ರಿಕ್ವೈರ್ಮೆಂಟೇ ಇಲ್ಲ. ಈ ಕಡೆ ನೋಡಿದ್ರೆ ಈ ರೇಂಜ್ ಇದೆ, ಕ್ರೇಜಿ ಆಗಿದೆ ಗುರು ಜಾಗಗಳು ಮಾತ್ರ. ಈ ಕಡೆ ಹೋಗ್ತಾ ಹೋಗ್ ನೀವೇ ನೋಡ್ಬೋದು ಎಂಥ ಜಾಗ ಇದು. It's already been five months ಆಚೆನೇ ಬರೋಕ್ಕಾಗಿಲ್ಲ. ನಂದು ಇಲ್ಲಿ ಕೈ ಮುರಿದಿತ್ತು, ಸೊ ವ್ರಿಸ್ಟ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾವೆಲ್ಲೂ ಹೋಗೋಕ್ಕಾಗದೆ ಇವತ್ತು ಬಂದಿರೋದು ಸಖತ್ ಖುಷಿ ಆಗ್ತಾ ಇದೆ. ಆಲ್ರೆಡಿ ಕರ್ನಾಟಕದಲ್ಲಿ ಮಾನ್ಸೂನ್ ಶುರು ಆಗಿರೋದ್ರಿಂದ ಎಲ್ಲ ಕಡೆ beauty beauty beauty, greenery greenery greenery. ನಾವಿವಾಗ ಮಳವಳ್ಳಿ ಮತ್ತು ಇನ್ನೊಂದು ಯಾವುದೋ ಊರು ಮರ್ತೋಯ್ತು, ಅದು ದಾಟಿದ್ದೀವಿ. ಇಲ್ಲಿಂದ ಇನ್ನೊಂದು ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ ಬಿಳಿಗಿರಿ ರಂಗನ ಬೆಟ್ಟ. ಅಲ್ಲಿಂದ ನೋಡಬೇಕು ಇನ್ಯಾವುದಾದ್ರೂ ಜಾಗ. ಕೆಲವುದೆಲ್ಲ ನೋಟ್ ಮಾಡ್ಕೊಂಡಿದ್ದೀವಿ ಬಕೆಟ್ ಲಿಸ್ಟಲ್ಲಿ. ನೋಡೋಣ ಅಕಸ್ಮಾತ್ ಅದಕ್ಕೆ ಹೋಗೋಕ್ಕಾದರೆ ಅಂತ. ಎಲ್ಲೂ ಮಳೆ ಇಲ್ಲ ಸದ್ಯ, ನೋಡಬೇಕು ಮುಂದೆ. ಎಲ್ಲ ಕಡೆ ಫುಲ್ಲು ಮೋಡ ಕವಿದ ವಾತಾವರಣ. ಎಲ್ಲಿ ಮಳೆ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ ಗೊತ್ತಿಲ್ಲ, ನೋಡುವ. ಲಿಟ್ರಲಿ ಎಷ್ಟೋ ದಿನಗಳಾದ್ಮೇಲೆ ಈ ಥರ ನೋಡ್ತಾ ಇರೋದು. ಲೆಫ್ಟು ರೈಟು ಎಲ್ಲ ಕಡೆ ಗ್ರೀನ್ರಿ ಗ್ರೀನ್ರಿ ಗ್ರೀನ್ರಿ. ವಾ, ಏನು ಚೆನ್ನಾಗಿದೆ ಅಂದರೆ ಇಲ್ಲೆಲ್ಲ ಬೆಟ್ಟಗಳನ್ನ ನೋಡಿದ್ರೆ ಬೆಟ್ಟಗಳೆಲ್ಲ ಫುಲ್ಲು ಮಿಸ್ಟಲ್ಲಿ ಲಾಸ್ಟಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ನಿಮಗೆ ಅರ್ಧ ಬೆಟ್ಟ ಕಾಣಿಸುತ್ತೆ, ಅರ್ಧ ಬೆಟ್ಟ ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ವಾಲ್ಕೆನೋ ಎರಪ್ಷನ್ ಆಗಿರೋ ಥರ ಎಲ್ಲ ಕಾಣಿಸ್ತಾ ಇದೆ ಆ ಕಡೆ. ಲೆಫ್ಟು ರೈಟು ಎಲ್ಲ ಕಡೆ ಗ್ರೀನ್ರಿ. ಕ್ಲಾಸ್ ಕ್ಲಾಸ್ ರೋಡ್ ಇದು ಮಾತ್ರ, ಕೊಳ್ಳೇಗಾಲದ ರೋಡು. ಕೊಳ್ಳೇಗಾಲದ ಜನ ಮಾತ್ರ ಎಂಜಾಯ್ ಎಂಜಾಯ್ ಮಾಡ್ತಾ ಇರ್ತೀರ ಇಲ್ಲೆಲ್ಲ ಈ ಥರ ಜಾಗಗಳಲ್ಲಿದ್ದು. ಒಂಥರ ಎಲ್ಲೋ ಒಂದೇ ಒಂದು ಪಂಪ್ ಹೌಸು, ಇಷ್ಟು ದೊಡ್ಡ ಲ್ಯಾಂಡಲ್ಲಿ ಒಂದೇ ಒಂದು ಪುಟಾಣಿ ಮನೆ.
ಏನ್ ಗುರು ಅದು, ನೆಮ್ಮದಿ ನೆಮ್ಮದಿ ನೋಡಿ. ಚಾಮರಾಜನಗರ, ಕೊಳ್ಳೇಗಾಲ, ಇವತ್ತು ಇವಾಗಿಂದ ಕೊಳ್ಳೇಗಾಲ ಶುರು. ವಾ ಕೊಳ್ಳೇಗಾಲ. ಕೊಳ್ಳೇಗಾಲದಲ್ಲಿ ಎಲ್ಲರೂ ಸುಮ್ಮನೆ ಎಂಟ್ರಾದ್ರೆ ಸಾಕು ಏನೋ ಒಂದು ಹೆದರ್ತಾರೆ. ಆ ಹೆದರಿಕೆ ಲಿಟ್ರಲಿ ಬೇಕಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲೇ ಹಾಕಿ. ಏನಕ್ಕೆ ಭಯ? ಎಲ್ಲದಕ್ಕೂ ಭಯ. ಕೊಳ್ಳೇಗಾಲ ಅನ್ನೋ ಊರ ಹೆಸ್ರೇ ಒಂಥರ ಭಯ ಆಗತ್ತೆ ಅಂದರೆ, ಸಿ ಎಲ್ಲರಿಗೂ ಗೊತ್ತಿದೆ ಕೊಳ್ಳೇಗಾಲದಲ್ಲಿ ಏನು ನಡೆಯುತ್ತೆ ಅಂತ. ಬಟ್ ಹಂಗಂತ ಊರು ಎಂಟ್ರಾಗಿದ ತಕ್ಷಣನೇ ಅಲ್ಲಿಂದನೇ ಒಂದು ಭಯ ಶುರು ಆಗಕ್ಕೆ ಶುರು ಆಗ್ಬಿಟ್ಟಿದೆ ಎಲ್ಲರಿಗೂ. ಅದು ನಿಜನಾ ತಪ್ಪಾ ಅನ್ನೋದನ್ನು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆದರೆ ಬ್ಯೂಟಿಫುಲ್ ನೇಚರ್ ಇರೋದು ಕೊಳ್ಳೇಗಾಲದಲ್ಲಿ. ನೀವೆಲ್ಲ ಇಲ್ಲಿರೋರು ಸಖತ್ ಲಕ್ಕಿ ಅಂತ ನಾನು ಹೇಳ್ತೀನಿ. ಸೊ ನಾವಿವಾಗ ಬಿಳಿಗಿರಿ ರಂಗನ ಬೆಟ್ಟದ ಒಂದು ತಪ್ಪಲಿನಲ್ಲಿ ಇದ್ದೀವಿ. ಇಲ್ಲಿಂದ ನಾವು ಇನ್ನೂ ತಿಂಡಿ ತಿಂದಿಲ್ಲ. ಡೈ ಎಷ್ಟೊತ್ತು ಹೊಡೆದಿದ್ದೀವಿ ಅಂದರೆ literally one sixty kilometres, one seventy kilometres BENGALURU with no stop ನಾವುಗಳು ಗಾಡಿ ಓಡಿಸ್ಕೊಂಡು ಬಂದಿದ್ದೀವಿ. I am coming here after four years. Corona ಆದಮೇಲೆ ಒಂದು ಸರಿ ಬಂದಿದ್ದೆ, ಅದಾದಮೇಲೆ ಎಲ್ಲನೂ ಚೇಂಜ್ ಆಗಿಬಿಟ್ಟಿದೆ. ಸಖತ್ತಾಗಿದೆ ಜಾಗ ಮಾತ್ರ. ಸ್ವಲ್ಪ ಆಫ್ ರೋಡು ಆಗಿದೆ, ಚೆನ್ನಾಗಿದೆ ಜಾಗ. ವಾ, ಏನೋ ಅದು ಏನೋ ಅದು ಕ್ರೇಜಿ ಆಗಿದೆ. ಇನ್ನಿಂದ ಇಪ್ಪತ್ತು ಕಿಲೋಮೀಟರು ತೋರಿಸಿರೋದು. ಕ್ಲಾಸ್ ಆಗಿದೆ ಜಾಗ ಮಾತ್ರ. ಆಹಾ, ಇವನು ಯಾರು ಇವನು ಒಬ್ಬನೇ ಒಬ್ಬ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ ಇಲ್ಲಿ. <laughs> ಇಲ್ಲೆಲ್ಲ ಒಂಥರ ಅದು ಅಸಹ್ಯ ಇದು ಅಸಹ್ಯ ಅಂತೆಲ್ಲ ಏನೂ ಇಲ್ಲ ಗುರು. ಎಲ್ಲರೂ they are like open minded. ಇದೇ ನೇಚರು ಅಷ್ಟೇ ಅಂತ ಅವ್ರಿಗೆ, ಎಲ್ಲರೂ ಮಾಡೋದು ನಾವು ಮಾಡ್ತಾಯಿದ್ದೀವಿ ಅಂತ. ವಾವ್, ಕ್ರೇಜಿ ಆಗಿದೆ ಜಾಗ ಮಾತ್ರ. ನಂದು ಫ್ರಂಟ್ ಟೈಯರ್ ಒಂಚೂರು ಬಾಲ್ಡ್ ಆಗಿದೆ, ಅದನ್ನು ಚೇಂಜ್ ಮಾಡಿಸ್ಬೇಕು. ಇವಾಗ ಗೊತ್ತಾಗ್ತಾಯಿದೆ ಆಫ್ ರೋಡಲ್ಲಿ.
ಇಲ್ಲಿಂದ may be forest check post ಇನ್ನೇನು ಶುರು ಆಗತ್ತೆ. ಇದಿಷ್ಟು ಫುಲ್ಲು ಎಲ್ಲ ಗ್ರೀನ್ರಿ ಮುಗಿದಿದ ತಕ್ಷಣ ಇನ್ನು ಡಬಲ್ ಗ್ರೀನ್ರಿ ಒಂದು ಶುರು ಆಗೋ ಚಾನ್ಸಸ್ ಇದೆ ಇಲ್ಲಿ. ಯಾಕೆಂದರೆ ಬೆಟ್ಟದ ತಪ್ಪಲಿನಲ್ಲಿರೋದ್ರಿಂದ ಫಾರೆಸ್ಟ್ ಚೆಕ್ ಪೋಸ್ಟ್ ಅಲ್ಲಿಂದ ಸ್ಟಾರ್ಟ್. ಮನ್ಸು ಬಂತು ನೆನ್ನೆ ರಾತ್ರಿ. I just planned and I called Amit, ನಾಳೆ ಹೋಗೋಣ ಅಂತ. ನೋಡಿದ್ರೆ ನೆನ್ನೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ನಾನು ಪ್ಲ್ಯಾನ್ ಮಾಡಿದ್ದು ಬಿಳಿಗಿರಿ ರಂಗನ ಬೆಟ್ಟ. ಏನಾಗಲಿ ಗಾಡಿ ನಿಂತ್ಕೊಂಡು ಓಡಿಸೋದು ಮಜಾನೋ ಮಜಾ, ಕೂತ್ಕೊಂಡು ಓಡಿಸಿದ್ರೆ ದಡ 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 ಅನ್ನತ್ತೆ. ಒಳ್ಳೆ ಮೈಲೇಜ್ ಬಂದಿದೆ. ಕಾಲು ಲೀಟ್ರು ಟ್ಯಾಂಕ್ ಖಾಲಾಗಿರ್ಬೇಕಷ್ಟೇ, ಇನ್ನೇನು ಜಾಸ್ತಿ ಆಗಿಲ್ಲ. ಒಳ್ಳೆ ಮೈಲೇಜ್ ಬಂತು. ನಾವು we were like ಜಾಸ್ತಿ ಸ್ಪೀಡು ಬರಲಿಲ್ಲ, because ನಾವು ಬೇಗ ಹೊರಟಿದ್ರಿಂದ ಒಂದು ಏಯ್ಟಿ ಹಂಡ್ರೆಡಲ್ಲೇ ಇದ್ದಿದ್ದು. ಸೊ ಒಳ್ಳೆ ಮೈಲೇಜ್ ಬಂತು. ಈ ಗೋಪಾಲಸ್ವಾಮಿ ಬೆಟ್ಟದ್ದು ಒಂದು ಹಾಫ್ ಬೆಟ್ಟ ಬಿಳಿಗಿರಿ ರಂಗನ ಬೆಟ್ಟ. ನಮ್ಮ ಮನೆ ಹತ್ರ ಒಬ್ಬರಿದ್ರು, ಅವರು ಕಾರ್ಗೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಕಾರ್ ಮೇಲೆ ಬಿಳಿಗಿರಿ ಅಂತ ಹಾಕೊಂಡಿದ್ರು. ಅದೇನು ಅಂತಲೇ ಗೊತ್ತಿರಲಿಲ್ಲ. ಒಂದು ಸರಿ ಕೇಳಿದೆ, ಏನದು ಬಿಳಿಗಿರಿ ಅಂತ ಹಾಕಿರೋದು ಅಂದಾಗ ಅವರು ಬಿಳಿಗಿರಿ ರಂಗನ ಬೆಟ್ಟ, ನಮ್ಮ ಅಲ್ಲಿ ರಂಗನಾಥ ಇದ್ದಾನೆ ದೇವರು, ಅವರೇ ನಮ್ಮ ಮನೆ ದೇವರು ಅಂತ ಹೇಳಿದ್ರು. ಸೊ ಅವಾಗ ನಾನು ಯಾವಾಗ ಒಂದು ಬೈಕ್ ತೊಗೊಂಡೆ, welcome to B R Hills. ಇಲ್ಲಿಂದ ಎಲ್ಲ ಟೈಗರ್ ಝೋನಪ್ಪ, ರೀಸೆಂಟಾಗಿ ಟೈಗರ್ಗಳೆಲ್ಲ ಬಂದಿದೆ. ಸರ್ ಬರಿಬೇಕಾ?
ಇರ್ತೀನ ಹೊಸಬರಿಂದ ಇರ್ತೀನ ಕೇಳಿ ಹೇಳ್ರಿಂದ ನೀವು ಯಾವುದೇ ಬರಗಾಲ ನೋಡ್ರೆ
ಎಷ್ಟು? ಎರಡು ಎರಡು ಗಾಡಿ ಕೊಡಿ, ಇಪ್ಪತ್ತು ರೂಪಾಯಿ.
ಹೇಳ್ಕದ್ಮೇಲೆ ಬಿಡತ್ತಿಲ್ಲ, ಏನು ಸಮಸ್ಯೆ ಇಲ್ಲ. ಇವತ್ತು ಬಂದರೆ ನಾನು ಎದುರ್ತೀವಿ ಮಾಡ್ತೀವಿ ನಾವು.
ಸೊ ಇಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಒಂದು ಗಾಡಿಗೆ ಹತ್ತು ರೂಪಾಯಿ ತಗೋತಾರೆ. ಇಲ್ಲಿಂದ ನಾವು ಮೇಲಕ್ಕೆ ಹೋಗ್ತಾ ಇದ್ದೀವಿ. ಉಯ್ ಉಯ್ಯೋ, <laughs> ಇದೇ ರೋಡಲ್ಲೇನೆ. ಹಾಂ ಏನ We are into B R T reserve. ಚಿಕ್ಕದಾಗೆ ಒಂಥರ ಚಕ್ಕದಾಗೆ ಮಳೆ ಬರ್ತಾ ಇದೆ. ಒಳ್ಳೆ ಫ್ರೆಶ್ ಏರು, ಸಖತ್ತಾಗಿದೆ ಫೀಲ್ಸ್ ಮಾತ್ರ. ಇಲ್ಲೇ ಎಲ್ಲೋ ರೀಸೆಂಟಾಗಿ ಟೈಗರ್ ಯಾರೋ ಗಾಡೀಲಿ ಹೋಗ್ಬೇಕಾದ್ರೆ ಪಾಸ್ ಆಯಿತು ಅಂತ. ಇವಾಗಲೂ ಅಷ್ಟೇ ಒಂದು ಟೈಗರು ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಒಂದು ಜಂಪ್ ಹೊಡೆದ್ರೆ ನಮಗೂ ಒಂದು ಒಳ್ಳೆ ಸೈಟಿಂಗ್ ಆಗತ್ತೆ. ಅಂತೂ ಎಲ್ಲರೂ ನೀರು ಕುಡಿತಾ ಇದೆ ಅಂದರೆ ಅದು ನೋಡ್ಬೋದು. ವಾಹ್, ಎಷ್ಟು ವರ್ಷ ಆಗೋಯ್ತು ಬಂದು, ಖುಷಿ ಆಗತ್ತೆ. ಎಲ್ಲಾದರೂ ನೀವು ತುಂಬ ಟ್ರಾವೆಲ್ ಮಾಡ್ತಾ ಇರ್ತೀರ, ಯಾವುದೋ ಒಂದು ಪ್ಲೇಸು ಇಷ್ಟ ಆಗಿ ಎಷ್ಟೋ ವರ್ಷಗಳಾದ್ಮೇಲೆ ಬಂದರೆ ಒಂಥರ ಏನೋ ಖುಷಿ. ನಾನು ಲಾಸ್ಟ್ ಬಂದಿದ್ದು ಮಹಾಲಯ ಅಮಾವಾಸ್ಯೆ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಹಿಂದೆ. ಆಮೇಲೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ, ಮಲೆ ಮಹದೇ ಅದು ಕಾರಲ್ಲಿ ಬಂದಿದ್ವಿ, ನಾನು ನನ್ನ ಫ್ರೆಂಡು ಮತ್ತು ಅವನ ಫ್ರೆಂಡ್ ಇನ್ನೊಂದು ಒಂದು ಹುಡುಗಿ ಬಂದಿದ್ದರು. ನೋಡಿದ್ರೆ ಅವತ್ತು ಮಹಾಲಯ ಅಮಾವಾಸ್ಯೆ, ಮೇಲೆಲ್ಲ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದ್ವಿ, ಬಿಳಿಗಿರಿ ರಂಗನ ಬೆಟ್ಟಕ್ಕೆಲ್ಲ ಹೋಗಿ ರಾತ್ರಿ ಮಲೆ ಮಹದೇಶ್ವರದಿಂದ ಇಳಿಬೇಕಾದ್ರೆ ಅವನ ಕಾರ್ದು ಡೀಸೆಲ್ಲು ಖಾಲಿ ಆಗೋಗಿತ್ತು. ಅರ್ಧ ದಾರಿ ಬಂದ್ವಿ, ಅಲ್ಲಿ ಪೊಲೀಸ್ ಹೇಳಿದ್ರು ನೀವು ಅರ್ಧ ದಾರಿ ಬಂದಿದ್ದೀರಾ, ಡೀಸೆಲ್ ಇಲ್ಲ ಅಂದರೆ ಅಕಸ್ಮಾತು ವಾಪಸ್ ಹೊರಟೋಗಿ ಅಂದರು. ಮೇಲಕ್ಕೆ ಹೋಗೋದಕ್ಕೂ ದುಡ್ಡಿಲ್ಲ, ಅಯ್ಯೋ I mean diesel ಇಲ್ಲ, ಕೆಳಗಡೆ ಇರೋದಕ್ಕೂ ಡೀಸೆಲ್ ಇಲ್ಲ. It was already eleven thirty in the night. ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನೋಡಿದ್ರೆ ಅವತ್ತು ಅಮಾವಾಸ್ಯೆ ಬೇರೆ, ಕೊಳ್ಳೇಗಾಲದಲ್ಲಿ ಮಲ್ಕೊಳ್ತಾ ಇದ್ದೀವಿ. ಎಲ್ಲಪ್ಪ ಇರೋದು ಅಂತ ಒಂಥರ ಫುಲ್ ಎಲ್ಲರಿಗೂ ಸೈಕಾಗಿ ಹೋಗ್ಬಿಟ್ಟಿತ್ತು. ನೋಡಿದ್ರೆ ಯಾವುದೋ ಒಂದು ಪೆಟ್ರೋಲ್ ಬಂಕ್ ಇತ್ತು. ಪೆಟ್ರೋಲ್ ಬಂಕ್ ಒಳಗಡೆನೆ ಹೆಂಗಾರು ಮಲ್ಕೊಳ್ಳೋಣ, ಬೆಳಿಗ್ಗೆ ಪೆಟ್ರೋಲ್ ಹಾಕ್ಸ್ಕೊ ಸಾರಿ ಡೀಸೆಲ್ ಹಾಕ್ಸ್ಕೊಂಡು, I twenty ಒಂದು ಗಾಡಿ, ಅದಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಬೆಳಿಗ್ಗೆ ಹೋಗೋಣ ಅಂತ ಹೋದರೆ ಗೋ ಅಂತ ಇರುತ್ತೆ. ಮಹಾಲಯ ಅಮಾವಾಸ್ಯೆ, ಕೊಳ್ಳೇಗಾಲ, ಯಾವುದೋ ಹುಡುಗಿ ಬೇರೆ ಇದ್ದಾಳೆ, ಹೆಂಗಪ್ಪ ಇದು ಜೀವನ ಅನ್ನೋ ಥರ ಫುಲ್ಲು ಸೈಕ್ ಆಗಿಬಿಟ್ಟು ಒಂದು ಓ ಆನೆ ಲದ್ದಿಗಳೆಲ್ಲ ಇದೆ. ಸೊ ಫುಲ್ ಸೈಕ್ ಆಗಿತ್ತು. ಆಮೇಲೆ ಅಕಸ್ಮಾತ್ ಟಾಯ್ಲೆಟ್ಸ್ಗೆ ಹೋಗ್ಬೇಕು ಅಂದರೆ ಟಾಯ್ಲೆಟಲ್ಲೇ ಅಲ್ಲೇ ಪೆಟ್ರೋಲ್ ಬಂಕಲ್ಲೆಲ್ಲ ಇದ್ದು ಅದೇನೋ ಇಂಟ್ಯೂಷನ್ ವರ್ಕ್ ಆಗಿದ್ದು, ಒಂದು ಲಾರಿ ಇತ್ತು. ಆ ಲಾರಿ ಅದು ಸೈಡಲ್ಲೆಲ್ಲ ಇತ್ತು. ಲಾರಿ ಹಿಂದೆ ಗಾಡಿ ಹಾಕೋಣ, ಯಾಕೆಂದರೆ ಒಂದು ವೈಟ್ ಕಾರ್ ಎದ್ದು ಕಾಣಿಸುತ್ತೆ ಅಂತ ಆ ಲಾರಿ ಹಿಂದೆ ಕಾರ್ ಹಾಕ್ಸಿದ್ವಿ. ನೋಡಿದ್ರೆ ರಾತ್ರಿ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಅದು ನಿಜಾನೋ ಇಲ್ಲೋ ಗೊತ್ತಿಲ್ಲ, ಆ ಥರ ಇದ್ದಾರಾ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಹಾಕಿ. ಕೊಳ್ಳೇಗಾಲದವ್ರು ಯಾರಾದರೂ ವೀಡಿಯೋ ನೋಡಿದ್ರೆ. ಯಾರೋ ಒಂದು ನಾಲ್ಕೈದು ಜನ ನಡ್ಕೊಂಡು ಓಡಾಡ್ತಾ ಇದ್ದಾರೆ ರಾತ್ರಿ. ಅವರು ಪೊಲೀಸ್ ಹೇಳಿದ್ರು ಹಂಗೆ ಹೇಳಿದ್ರು ಬೇರೆ, ಇಲ್ಲೆಲ್ಲ ಡೇಂಜರ್ ಇದೆ, ಹೆಣ್ಮಗು ಬೇರೆ ಇದೆ, ನೀವು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ಆದಷ್ಟು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೊಟ್ಟೋಗಿ ಅಂತ ಅದಕ್ಕೆ ಕಳಿಸಿದ್ದು. ನೋಡಿದ್ರೆ ಅಲ್ಲೂ ಇಲ್ಲ, ಇಲ್ಲಿ ಕೆಳಗಡೆನೂ ಇಲ್ಲ, ಆಚೆನೂ ಹೋಗೋಕ್ಕಾಗಲ್ಲ, ಆ ಥರ ಆಗೋಗಿತ್ತು, ಸಿಕ್ಕಾಕೊಂಬಿಟ್ಟು. ನೋಡಿದ್ರೆ ರಾತ್ರಿ ನಾವು ಅದ್ಯಾವ ಇಂಟ್ಯೂಷನ್ ವರ್ಕ್ ಆಯಿತೋ ಅವತ್ತು ಮಾತ್ರ ಕಾರ್ ಹಿಂದೆನೇ ಹಾಕ್ಸಿದ್ದು ತುಂಬ ಒಳ್ಳೆಯದಾಯಿತು. ಇಷ್ಟು ದೊಡ್ಡ ಪೆಟ್ರೋಲ್ ಬಂಕ್ ಅಂದರೆ ಎಲ್ಲೋ ಮೂಲೆಯಲ್ಲಿದ್ವಿ, ವೈಟ್ ಕಲರ್ ಕಾರು ಎದ್ದು ಕಾಣಿಸೋ ಥರ ಇತ್ತು. ಯಾರೋ ರಾತ್ರಿ ಒಂದು ಐದಾರು ಜನ ಒಂಥರ ಈ ಮೂವೀಸಲ್ಲೆಲ್ಲ ಈ ಮಾಟ ಮಂತ್ರದವರು ಕಾಣಿಸ್ತಾರಲ್ಲ, ಅದೇನೋ ಡ್ರೆಸ್ ಹಾಕ್ಕೊಂಡು ಜಟ ಎಲ್ಲ ಬಿಟ್ಕೊಂಡೆಲ್ಲ ಓಡಾಡ್ತಾ ಇರ್ತಾರೆ, ಅದೇ ಥರ ನಾವು ಐದಾರು ಜನ ರೋಡಲ್ಲಿ ಓಡಾಡೋದು ನೋಡಿದ್ವಿ. ಯಾರೂ ಇಲ್ಲ, ಅರೌಂಡ್ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ರೇಂಜಲ್ಲಿ ಯಾರಂದರೆ ಯಾರೂ ಇಲ್ಲ, ನಾವು ಈ ಕಾರ್ ಬಿಟ್ಟರೆ ಇನ್ನು ಯಾರಿಲ್ಲ. ಸೊ ಅದಾದಮೇಲೆ ಯಾರೋ ಬಂದರು. ಬಂದಿದ್ದ ತಕ್ಷಣ ಅಲ್ಲೆಲ್ಲ ಪೆಟ್ರೋಲ್ ಬಂಕಲ್ಲಿ ಹೋಗೋದು, ದಡ ದಡ ಹೊಡಿಯೋದು ಗ್ಲಾಸ್ಗೆ, ಆಮೇಲೆ ಯಾರಿದ್ದೀರಾ ಅಂತೆಲ್ಲ ಜೋರಾಗಿ ಕಿರ್ಚೋದು ಮಾಡೋದು ಎಲ್ಲ ಮಾಡ್ತಾಯಿದ್ರು. ನಾವುಗಳು ಮೂರು ಜನನೂ ಫುಲ್ ಫ್ರೀಕ್ಡ್ ಔಟ್, ಏನು ಒಂಚೂರು ಶಬ್ದ ಬರಬಾರ್ದು, ಸೊಳ್ಳೆ ಕಾಟ ಬೇರೆ, ಏನು ಉಸಿರಾಡೋದು ಗೊತ್ತಾಗಬಾರ್ದು ಅವ್ರಿಗೆ ಅನ್ನೋ ಥರ. ಅವ್ರು ಏನಿಲ್ಲ ಅಂದರೆ ಟ್ವೆಂಟಿ ಮಿನಿಟ್ಸ್ವರೆಗೂ ಈ ಥರ ಎಲ್ಲ ಗಲಾಟೆ ಮಾಡೋದು ಅವೆಲ್ಲ ಮಾಡ್ತಾಯಿದ್ರು. ಸದ್ಯ ನಮ್ಮ ಕಡೆ ತಿರುಗೂ ನೋಡಲಿಲ್ಲ, ಆ ಕಡೆ ಯಾರು ಇದ್ದಾರೆ ಅಂತಲೂ ಅವ್ರಿಗೆ ಗೊತ್ತಾಗಲಿಲ್ಲ ಅನಿಸುತ್ತೆ. ಆಮೇಲೆ ಅವ್ರು ವಾಪಸ್ ಎಲ್ಲ ಒಂದು ಐದಾರು ಜನ ನಡ್ಕೊಂಡು ಹೊಟ್ಟೋಗ್ಬಿಟ್ರು. ಮೇಯ್ನ್ ರೋಡಲ್ಲಿ ಓಡಾಡ್ತಾಯಿದ್ರು. ನಮಗೇನು ಭಯ ಅಂದರೆ ಒಂದು ಹುಡುಗಿ ಇದ್ದಾಳೆ ಅಂತ. ಮಲಯ ಅಮಾವಾಸ್ಯೆ ದಿನ ಆದಷ್ಟು ನನ್ನ ನಾನು ಕೇಳಿರೋ ಪ್ರಕಾರ ಈ ಮೂವೀಸಲ್ಲೆಲ್ಲ ಅಥವಾ ನೋಡಿರೋ ಪ್ರಕಾರ ಹೆಣ್ಣು ಬಲಿ ಕೊಡೋದು ಆ ಥರ ಏನೇನೋ ಇದೆಯಲ್ಲ, ಅವೆಲ್ಲ ತಲೆಗೆ ಬರ್ತಾಯಿದೆ ನಮ್ಗಳಿಗೆ, ನನಗೆ ನನ್ನ ಇನ್ನೊಬ್ಬ ಫ್ರೆಂಡ್ಗೆ. ನೋಡಿದ್ರೆ ಹಂಗೋ ಹಿಂಗೋ ಒಂದು ಇರೋ ಬರೋ ದೇವ್ರ ಸ್ತೋತ್ರ ಮಂತ್ರಗಳೆಲ್ಲ ಹೇಳ್ಕೊಂಡು ಹೆಂಗೋ ಬದುಕಿದ್ವಪ್ಪ ಅನ್ನೋ ಒಂದು ಫೀಲ್ ಇತ್ತು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಫೈವ್ ತರ್ಟಿಗೆ ಒಬ್ಬ ಪೆಟ್ರೋಲ್ ಅವ್ನು ಬಂದ್ಬಿಟ್ಟು ಪೆಟ್ ಡೀಸೆಲ್ ಹಾಕ್ಸ್ದ ಪೆಟ್ರೋಲ್ ಬಂಕ್ ಅವನು. ಆಮೇಲೆ ಹಂಗೋ ಹಿಂಗೋ ಬಂದ್ವಿ. ಬರಬೇಕಾದ್ರೆ ಅವಾಗ ಅವ್ನು ಪೆಟ್ರೋಲ್ ಬಂಕ್ ಅವ್ನು ಹೇಳ್ದ, ಸಾರ್ ಈ ಥರ ಎಲ್ಲ ನೀವು ಎಲ್ಲೆಲ್ಲ ಮಲ್ಕೊಳ್ಬಿಡಿ, ಅದು ನಿನ್ನೆ ಕ್ರೂರ ಅಮಾವಾಸ್ಯೆ ಬೇರೆ, ಏನು ಸರ್ ನೀವು ಇಲ್ಲಿ ಮಲ್ಕೊಂಡಿದ್ದೀರಾ ಅಂದರೆ ನಿಮ್ಮ ಲಕ್ ಅಷ್ಟೇ ಹೊರತು ಏನೋ ಬದುಕಿದ್ದೀರಾ, ಇಲ್ಲಾಂದರೆ ಇಲ್ಲೆಲ್ಲ ಒಳ್ಳೇದಲ್ಲ ಈ ಥರ ಎಲ್ಲ ಇರೋದು ಅಂತ ನಾವು ಹೇಳಿ. ಓಯ್ ಹೇ ವಾವ್, ಎಷ್ಟು ಚೆನ್ನಾಗೋಯ್ತು ನೋಡಿ ನವಿಲು. ಒಂದು ಸಾಂಗ್ ಹಾಕ್ತೀನಿ, ಎಂಜಾಯ್ ಮಾಡಿ.
ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಮೊಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಯೂ ಹಾಯಿತೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು. ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ವಿವಶವಾಯಿತು ಪ್ರಾಣ.
ಇದು ತೆಪ್ಪೋತ್ಸವ ಮಾಡಿಸಿರೋ ದೇವ್ರಿಗೆ.